ಇದೆ. ನಾನು ನಿಮಗೆ ಬಾಂಡ್ಲಿ ಅಂತ ಹೇಳ್ಬರೋ ಬೇಜಾರಾಗುತ್ತಾ ನಿಮ್ಗೆ?
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಒಂದ್ ನಿಮಿಷ, ಒಂದ್ ನಿಮಿಷ.
ನಮಗೆ ಪಾಲಿಟಿಕ್ಸ್
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ, ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬದ್ದು ಬಿಡ್ಬೇಕು.
ಒಂದ್ ನಿಮಿಷ, ನೀವು ಪಾಲಿಟಿಕ್ಸ್ ಗೊತ್ತಿದೆಯೋ ಇಲ್ಲೋ ಪ್ರಶ್ನೆ ಅಲ್ಲ, ಇನ್ನೊಬ್ರು ಮಾತಾಡೋದು ಮಧ್ಯೆ ಮಾತಾಡಬಾರ್ದು.
ಅದೇ ಪ್ರಾಬ್ಲಮ್.
ಹಿಂಗೆ ಪಂಚು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಕಸ್ಮಾತ್ ಈಗ ನೀವು ಒಂದ್ ನಿಮಿಷ, ಒಂದ್ ನಿಮಿಷ.
ಇರುತ್ತೆ. ಕೇಳಿಸ್ಕೊಂಡಿಲ್ವಾ?
ಅರೆ ರೇ, ಯಾವ್ದನ್ನ ತಗೊಂಡೋಗಿ ಯಾವ್ದಾದಕ್ಕೂ ಆನಿಸ್ಬೇಡಿ. ಯಾವ್ದನ್ನ ತಗೊಂಡು
ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಅಬ್ದುಲ್ ರಜಾಕ್ ಖಾನ್, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಅವರನ್ನ ಅವರ ಚರ್ಮದ ಬಣ್ಣದಿಂದ ಸಂಬೋಧಿಸಿ ಬೈಯುವುದು ಒಪ್ಪಿಗೆನಾ?
ನಮ್ಮ ದೇಶದಲ್ಲಿ
ಸರಿನಾ?
ಅದನ್ನ ಮಹಾಜನಗಳಿಗೆ ಕೇಳ್ರಿ.
ನಮ್ಮ ದೇಶದಲ್ಲಿ racism is not a crime, it come.
ಯಾವನೇ ಅವನು ಕೆಪ್ಪರ್ ನನ್ನ ಮಗನೇ.
ನಮ್ದು ನಿಮ್ದು ಒಂದು ಬಾಂಧವ್ಯ ಇದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ನನಗೆ ನಿಮ್ ಚಾನಲ್ ಇಂದ ಏನೂ ಇಲ್ಲ, ಬಟ್ ಆಸ್ ಅ ಪರ್ಸನ್ ಮನುಷ್ಯತ್ವ ಫ್ರೆಂಡ್ಶಿಪ್ ಇದೆ. ನಾನು ನಿಮಗೆ ಬಾಂಡ್ಲಿ ಅಂತ ಹೇಳ್ಬರೋ ಬೇಜಾರಾಗುತ್ತಾ ನಿಮ್ಗೆ?
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿಲ್ಲ.
ಫ್ರೆಂಡ್ಶಿಪ್ ಬೆಳೆದ ನಂತರ ಫ್ರೆಂಡ್ಶಿಪ್ ಅಲ್ಲಿ ಏನು ಹೇಳ್ಬೋದು.
ಅಬ್ದುಲ್ Abdul Razak, ಆ ಲೆಕ್ಕಾಚಾರದಲ್ಲಿ ಹೋದ್ರೆ ನೂಪುರ್ ಶರ್ಮಾ ಮಾತಾಡಿದ್ರಲ್ಲಿ ಏನ್ ತಪ್ಪಿತ್ರಿ?
ಅದು
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ
ಏ no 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 no, ಯಾಕೆ?
ಬಂದಿಲ್ಲ ಇಲ್ಲಿ.
ಯಾಕೆ?
ಇಲ್ಲಿ ಒಕ್ಕಲಿಗ ಸಮುದಾಯ ಬಂದಿಲ್ಲ.
ನೋ, ಯಾವ ಧರ್ಮ?
ಇಲ್ಲಿ ಜಮೀರ್ ಕುಮಾರಸ್ವಾಮಿ.
ಯಾವ ಧರ್ಮ? ಫ್ಯಾಕ್ಚುಲಿ ಏನು ಹೋಗಿತ್ತು ಅವ್ರು ಹೇಳಿದ್ದು?
ನೀವು ತಪ್ಪು.
ನೂಪುರ್ ಶರ್ಮಾ ಹೇಳಿದ್ರು ಫ್ಯಾಕ್ಚುಲಿ ಏನ್ ತಪ್ಪಿತ್ತು?
ಪ್ರತಿಯೊಂದರಲ್ಲಿ ಹಿಂದೂ ಮುಸಲ್ಮಾನ್ ಮಾಡ್ತೀರಾ?
ನೋ. ಅಬ್ದುಲ್ ರಜಾಕ್ ಖಾನ್ ಹೇಳ್ತಾರೆ, ಅಬ್ದುಲ್ ರಜಾಕ್ ಖಾನ್ ಹೇಳ್ತಾರೆ, ಈ ದೇಶದಲ್ಲಿ racism is not a crime, ಅದು ವೈಯಕ್ತಿಕ ನಿಂದನೆ ಆಗುತ್ತೆ, ಬೇಕಿದ್ರೆ ಕಂಪ್ಲೇಂಟ್ ಕೊಡ್ಕೋಬೇಕು.
ನೀವು ಇದಕ್ಕೆ ಹಿಂದೂ
ನೋ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
रुको जरा, सबर करो.
ಶರ್ಮಾ ಅಂತೆ.
ನೋ, ದರ್ ಏನು?
ಶಿಕ್ಷೆ ಆಗ್ಬೇಕು ಅವ್ನಿಗೆ. ಶಿಕ್ಷೆ ಆಗ್ಬೇಕು ಅವ್ನಿಗೆ.
ಇದು ಬರುತ್ತೆ, ಇದು ಬರುತ್ತೆ. This
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಲಾಜಿಕ್ ಇಷ್ಟೇ. ಕುಮಾರಸ್ವಾಮಿ ಅವರನ್ನ ಜಮೀರ್ ಅಹಮದ್ ಖಾನ್ ಏನೋ ಅಂದ್ರು, ಕಾನೂನಿನ ಪ್ರಕಾರ ಅದು ಯಾವ ಸೆಕ್ಷನ್ನಲ್ಲಿ ಶಿಕ್ಷಾರ್ಹ ಆಗುತ್ತೋ ಆ ಸೆಕ್ಷನಿಗೆ ಕುಮಾರಸ್ವಾಮಿ ಅವರು ಕಂಪ್ಲೇಂಟ್ ಕೊಟ್ಟರೆ ಆಕ್ಷನ್ ತಗೊಳ್ಳಿ ಅಂತ.
ಹೀಗೆ
This is what his logic is.
S ಮಧ್ಯ
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಇಲ್ಲ ಹೇಳ್ಬೇಕಾಗಿತ್ತಲ್ಲ ಬಂದು.
Abdul Razak, ನನ್ನ ಪಾಯಿಂಟ್ ಇಷ್ಟೇ, ಕಾನೂನು ಮಾತಾಡ್ತೀರಿ ಅಂದ್ರೆ ಎಲ್ಲ ವಿಷಯದಲ್ಲಿ ಕಾನೂನು ಇರಲಿ.
ಹೌದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.